ನಮಸ್ತೆ ಎಲ್ಲರಿಗೂ. ಇವತ್ತಿನ ಸಂಚಿಕೆಯಲ್ಲಿ ಅಚ್ಚಗನ್ನಡದಲ್ಲಿ ತಿಂಗಳುಗಳಿಗೆ ಯಾವ ರೀತಿಯ ಹೆಸರುಗಳನ್ನು ಕರೀತಾರೆ ಅಂತ ತಿಳ್ಕೊಳ್ಳೋಣವಾ? ನಮಗೆಲ್ಲ ಗೊತ್ತಿರೋ ಹಾಗೆ January, February, March, April, May, June, July, August, September, October, November, December ಈ ರೀತಿ ಕರ್ಕೊಳ್ತೀವಿ ಅಲ್ವಾ? ಹಾಗಾದರೆ ಅಚ್ಚ ಕನ್ನಡದಲ್ಲಿ ಆ ತಿಂಗಳುಗಳಿಗೆ ಏನೇನು ಕರೀತಾರೆ ಬನ್ನಿ ನೋಡೋಣ. ಜನವರಿ ನಾಲ್ಚಳಿ, ಫೆಬ್ರವರಿ ಆಯ್ಚಳಿ, ಮಾರ್ಚ್ ಮೊಬ್ಬೇಸಿಗೆ, ಏಪ್ರಿಲ್ ಇಬ್ಬೇಸಿಗೆ, ಮೇ ಮುಬ್ಬೇಸಿಗೆ, ಜೂನ್ ಮೊಮ್ಮಳೆ, ಜುಲೈ ಇಮ್ಮಳೆ, ಆಗಸ್ಟ್ ಮುಮ್ಮಳೆ, ಸೆಪ್ಟೆಂಬರ್ ನಾಲ್ಮಳೆ, ಅಕ್ಟೋಬರ್ ಮೊಚ್ಚಳಿ, ನವೆಂಬರ್ ಇಚ್ಚಳಿ, ಡಿಸೆಂಬರ್ ಮುಚ್ಚಳಿ. ನೋಡಿ, ಇವು ಕನ್ನಡದ ತಿಂಗಳುಗಳ ಹೆಸರುಗಳು. ಆಯಾ ಕಾಲಮಾನ ವಾತಾವರಣಕ್ಕೆ ಆಯಾ ಕಾಲಮಾನ ವಾತಾವರಣಕ್ಕೆ ಅನುಗುಣವಾಗಿ ಅಚ್ಚಗನ್ನಡದಲ್ಲಿ ಇವುಗಳನ್ನು ಹೆಸರಿಸಿದ್ದಾರೆ. ಹಾಗಾದರೆ ವಾರಗಳ ಹೆಸರುಗಳನ್ನು ಅಚ್ಚಗನ್ನಡದಲ್ಲಿ ಏನಂತ ಕರೀತಾರೆ? ಭಾನುವಾರವನ್ನ ನೇಸರನಾಳು ಅಂತಾರೆ, ಸೋಮವಾರವನ್ನ ತಿಂಗಳನಾಳು ಅಂತಾರೆ, ಮಂಗಳವಾರವನ್ನ ನೆಲನಾಳು ಅಂತಾರೆ, ಬುಧವಾರವನ್ನ ನಡುನಾಳು ಅಂತ ಕರೀತಾರೆ, ಗುರುವಾರವನ್ನ ಗಾಳಿನಾಡು, ಶುಕ್ರವಾರವನ್ನ ಕಡಲನಾಡು, ಶನಿವಾರವನ್ನ ಕಡೆನಾಡು ಅಂತೇಳಿ ಕರೀತಾರೆ. ಇವಿಷ್ಟೇ ಅಲ್ಲದೆ ಹಲವಾರು ಕನ್ನಡದ ಶಬ್ದಗಳನ್ನು ನಾವು ಹಿಂದಿಯಲ್ಲಿ ಅಥವಾ ಇಂಗ್ಲಿಷ್ನ ಶಬ್ದಗಳನ್ನು ಕನ್ನಡದಲ್ಲಿ ಏನಂತ ಕರ್ಕೊಳ್ತೀವಿ ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ನಾವೆಲ್ಲ ತುಂಬ ಇಷ್ಟಪಡೋ ಪಾನಿಪುರಿ. ಇದು ಪಾನಿಪುರಿ ಅಲ್ಲ, ಇದರ ನಿಜವಾದ ಹೆಸರು ಪಾಣಿಪುರಿ. ಪಾಣಿ ಅಂದರೆ ಮರಾಠಿ ಭಾಷೆಯಲ್ಲಿ ನೀರು. ಹಿಂದಿಯವರಿಗೆ ಪಾಣಿ ಅನ್ನಲು ಬಾರದ ಕಾರಣ ಹಿಂದಿಯವರು ಇದನ್ನ ಪಾನಿಪುರಿ ಅಂತ ಕರ್ಕೊಂಡ್ರು. ನಮಗೆಲ್ಲರಿಗೂ ಆ ಪಾನಿಪುರಿ ಅಂತಾನೆ ಹೆಸರುವಾಸಿಯಾಗಿದೆ. ಇನ್ನು ಬ್ಯಾಟರಿ, ಬ್ಯಾಟರಿಯನ್ನ ವಿದ್ಯುತ್ ಕೋಶ ಅಂತ ಕರೀತಾರೆ. ಇಂಜಿನಿಯರನ್ನ ಅಭಿಯಂತರ ಅಂತಾರೆ. ಬಸ್ಸನ್ನ ಧೂಮ್ರ ಶಟಕ ಅಥವಾ ಜನತೇರು ಅಂತೇಳಿ ಕರೀತಾರೆ. ಮೊಬೈಲ್ನ ಜಂಗಮವಾಣಿ ಅಥವಾ ಸಾಗುಲಿ ಅಂತ ಕರೀತಾರೆ. ಲ್ಯಾಪ್ಟಾಪ್ನ ಮಡಿಲಗಣಕ ಅಂತ ಕರೀತಾರೆ. ಕಾರ್ಡನ್ನ ದಪ್ಪವಾಳೆ ಅಂತ ಕರೀತಾರೆ. ಇನ್ನು ಸ್ವಿಚ್ಚನ್ನ ಒತ್ತುಗುದರಿ ಅಂತೇಳಿ ಕರೀತಾರೆ. ಇನ್ನು ಮುಖ್ಯವಾಗಿ ನಾವು ನೀವೆಲ್ಲ ಪ್ರಯಾಣ ಮಾಡೋದಕ್ಕೆ ಇಷ್ಟಪಡುವಂತಹ ವಿಮಾನವನ್ನ ಏನಂತ ಕರೀತಾರೆ ಗೊತ್ತಾ ನಿಮಗೆ? ಹೌದು, ವಿಮಾನವನ್ನ ಗಾಳಿದೇರು ಅಂತ ಕರೀತಾರೆ. ಈ ಗಾಳಿದೇರನ್ನ ನಾವು ಈ ಹೆಸರನ್ನ ಹಳೆಗನ್ನಡದಂತಹ ಮುದ್ದಣ್ಣ ಬರೆದಂತಹ ರಾಮಾಯಣದ ಒಂದು ಆ, ಪದ್ಯದಲ್ಲಿ ನಾವು ಕಾಣ್ಬೋದು. ನಾನು ಅದನ್ನು ಕೆಳಗಡೆ ಕೊಟ್ಟಿದ್ದೀನಿ ನೋಡಿ. ಗಾಳಿದೇರೋಳ್ ಚಂಗದಿರ ನಂತೊಪ್ಪಿ ಕನೋರ್ವ ನೇಯ್ತರುತ್ತಿರಲ್ ಅದ್ಭುತ ರಾಮಾಯಣ, ಇದು ಮುದ್ದಣ್ಣ ಬರೆದಿರ್ತಕ್ಕಂಥದ್ದು. ಅಂದರೆ ವಿಮಾನವನ್ನ ಗಾಳಿದೇರು ಅಂತೇಳಿ ಕರೀತಾರೆ. ನಿಮಗೆ ಇವೆಲ್ಲವೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ನೂ ಹೆಚ್ಚು ಕನ್ನಡ ಪದಗಳೊಂದಿಗೆ ಮತ್ತೆ ನಾಳಿನ ಸಂಚಿಕೆಯಲ್ಲಿ ಅಥವಾ ಮುಂದಿನ ಸಂಚಿಕೆಯಲ್ಲಿ ಬರಲು ಇಚ್ಛೆ ಪಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.